ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ನಾನು ಈ ವಿಡಿಯೋದಲ್ಲಿ ನಿಮಗೆ ಏನು ಕಟ್ಟಡ ಕಾರ್ಮಿಕರ ಕಾರ್ಡನ್ನು ಹೊಂದಿರ್ತಾರೆ, ಅವರು 60 ವರ್ಷ ಮೇಲ್ಪಟ್ಟವರು, 60 ವರ್ಷ ಆಗಿರುತ್ತೆ, ಅವರು ಈ ಕಾರ್ಡನ್ನು ಯಾರು ಹೊಂದಿರ್ತಾರೆ ಅವರು ತಿಂಗಳಿಗೆ 3000 ಒಂದು ಪಿಂಚಣಿಯನ್ನು ಪಡಿಬೋದು. ಆ ಒಂದು ಪಿಂಚಣಿಗೆ ಪೆನ್ಷನನ್ನು 3000 ಪಿಂಚಣಿ, ತಿಂಗಳಿಗೆ 3000 ಪಿಂಚಣಿಗೆ ಹೇಗೆ ಅರ್ಜಿ ಸಲ್ಲಿಸೋದು, ಯಾವ ಯಾವ ದಾಖಲಾತಿಗಳು ಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನೀವೇನಾದರೂ ನಮ್ಮ SV Seva Tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಹೇಳಿರುವ ಹಾಗೆ ಏನು ಕಟ್ಟಡ ಕಾರ್ಮಿಕರು ಯಾವುದೇ ಒಂದು ಕೆಲಸವನ್ನು ಮಾಡ್ತಾ ಇರಲಿ, ಅವರು mason ಆಗಿರಲಿ, ಎಲೆಕ್ಟ್ರಿಷಿಯನ್ ಆಗಿರಲಿ, ಪ್ಲಂಬರ್ ಆಗಿರಲಿ, ಪೇಂಟರ್ ಆಗಿರಲಿ, ವೆಲ್ಡಿಂಗ್ ವರ್ಕ್ ಮಾಡ್ತಾ ಇರಲಿ, ಈ ರೀತಿ ಎಲ್ಪರ್ ಆಗಿರಲಿ, ಈ ರೀತಿ ಯಾವುದೇ ಒಂದು ಕೆಲಸವನ್ನು ಮಾಡ್ತಾ ಇರ್ತಾರೆ ಕಟ್ಟಡ ಒಂದು ಕನ್ಸ್ಟ್ರಕ್ಷನ್ ವರ್ಕಲ್ಲಿ, ಅವರಿಗೆ 60 ವರ್ಷ ಕಂಪ್ಲೀಟ್ ಆದಮೇಲೆ ಅವರು ಆ ಒಂದು ಏನು ಲೇಬರ್ ಕನ್ಸ್ಟ್ರಕ್ಷನ್ ವರ್ಕರಲ್ಲಿ ಏನು ರಿಜಿಸ್ಟ್ರ್ ಮಾಡಿ ಒಂದು ಲೇಬರ್ ಕಾರ್ಡನ್ನು ಈ ಕಾರ್ಡನ್ನು ಹೊಂದಿರ್ತಾರೋ ಅವರು 60 ವರ್ಷ ಮೇಲ್ಪಟ್ಟ ಮೇಲೆ ಪ್ರತಿ ತಿಂಗಳು 3000 ಪಿಂಚಣಿಯನ್ನು ಪಡಿಬೋದು. ಆ ಒಂದು ಪಿಂಚಣಿಗೆ ಪಡೆಯಲಿಕ್ಕೆ ಹೇಗೆ ಅರ್ಜಿ ಸಲ್ಲಿಸೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನಾವಿವಾಗ ಆ ಒಂದು ಅರ್ಜಿಯನ್ನು ಸಲ್ಲಿಸೋದನ್ನು ಯಾವ ರೀತಿ ಅಂತ ನೋಡೋಣ. ನಾವಿವಾಗ ಇಲ್ಲಿ ಗೂಗಲಿಗೆ ಬಂದ್ಬಿಟ್ಟು KBOCWWB labour ಅಂತೇಳಿ ನಾವು ಸರ್ಚ್ ಮಾಡೋಣ. ಸರ್ಚ್ ಮಾಡಿದ ಮೇಲೆ ಇಲ್ಲಿ ಮೊದಲನೇ ಒಂದು ವೆಬ್ಸೈಟ್ ಲಿಂಕು ನಮಗೆ ಬರುತ್ತೆ. ಈ ಲಿಂಕ್ ಏನಾದರೂ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನನ್ನ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಕೂಡ ನೀವು ಈ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಅಲ್ಲಿ ಕ್ಲಿಕ್ ಮಾಡೋದ್ರ ಮುಖಾಂತರ ಅವರು ಈಗಾಗಲೇ ಒಂದು ಈ ಕಾರ್ಡನ್ನು ಹೊಂದಿರಬೇಕು, ಅವರು ಆ ಒಂದು ಕಾರ್ಡ್ ರನ್ನಿಂಗಲ್ಲಿರಬೇಕು. ಅಂಥವ್ರಿಗೆ 60 ವರ್ಷ ಆಗಿದ ಮೇಲೆ ಈ ಒಂದು ಪಿಂಚಣಿಗೆ ಪಡಲಿಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಈಗ ಈ ಒಂದು labour card ಈ ಒಂದು KBOCWWB website ಮೇಲೆ ಕ್ಲಿಕ್ ಮಾಡೋಣ. ಈ ರೀತಿಯಾಗಿ ನಮಗೆ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇದರಲ್ಲಿ 3 ಲೇಬರ್ ಆಫೀಸ್ ಇದೆ. ಅದರಲ್ಲಿ ನಾವು Karnataka building and other construction worker welfare board ಅದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ. ಯಾಕೆಂದರೆ ಇದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ವರ್ಕರ್ ಲೇಬರ್ ಕಾರ್ಡನ್ನು ಹೊಂದಿರ್ತಾರಲ್ಲ ಕಟ್ಟಡ ಕಾರ್ಮಿಕರ, ಆ ಒಂದು ಲೇಬರ್ ಆಫೀಸ್ ಇರೋದ್ರಿಂದ ನಾವು ಇದ್ರ ಮೇಲೆ ಫಸ್ಟನೇ ಒಂದು ವೆಲ್ಫೇರ್ ಬೋರ್ಡ್ ಮೇಲೆ ಕ್ಲಿಕ್ ಮಾಡೋಣ. ವೆಲ್ಫೇರ್ ಬೋರ್ಡ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಬಂದರೆ ಅವರಿಗೆ ಸಿಗುವಂಥ ಒಂದು ಬೆನಿಫಿಟ್ ಏನೇನು ಅಂತ ಇಲ್ಲಿ ಕೆಳಗಡೆ ಇರುತ್ತೆ, ನೀವು ನೋಡ್ಬೋದು. ನಾವಿಲ್ಲಿ register as construction worker login ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಈ ಲಾಗಿನ್ ಪೇಜ್ ಓಪನ್ ಆದಮೇಲೆ ಈಗಾಗಲೇ ಅವರು ಈ ಕಾರ್ಡನ್ನು ಹೊಂದಿರ್ತಾರೆ.
ಹಾಗಾಗಿ ನಾವು ಇಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಅವ್ರೇನಾದರೂ ಈ ಕಾರ್ಡನ್ನು ಹಳೆಯ ಒಂದು ಕಾರ್ಡನ್ನು ಈ ಕಾರ್ಡಾಗಿ ಕನ್ವರ್ಟ್ ಮಾಡಬೇಕಂದ್ರೆ ರಿಜಿಸ್ಟರ್ ಮೇಲೆ ನಾವು ಕ್ಲಿಕ್ ಮಾಡಿ ಮಾಡಬೇಕಾಗುತ್ತೆ. ಇವರು ಈಗಾಗಲೇ ಒಂದು ಈ ಕಾರ್ಡನ್ನು ರಿಜಿಸ್ಟರ್ ಮಾಡಿ ಅವರು ಪಡೆದಿರ್ತಾರೆ. ಹಾಗಾಗಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಅವರು ಏನು ಈ ಕಾರ್ಡಿಗೆ ಕೊಟ್ಟಿರುವಂಥ ಮೊಬೈಲ್ ನಂಬರ್ನ ಹಾಕ್ಬಿಟ್ಟು ಗೆಟ್ OTP ಮೇಲೆ, ಜನ್ರೇಟ್ OTP ಮೇಲೆ ಕೊಟ್ಟು ನಾವು OTPನ ಹಾಕಿ ಅವರ ಒಂದು ಲಾಗಿನನ್ನು ನಾವು ಲಾಗಿನ್ ಮಾಡಬೇಕಾಗುತ್ತೆ. ನಾವಿವಾಗ OTP ಹಾಕಿ ಮೊಬೈಲ್ ನಂಬರ್ ಜನ್ರೇಟ್ OTP ಕೊಟ್ಟು OTP ಹಾಕಿ ಲಾಗಿನ್ ಮೇಲೆ ಕ್ಲಿಕ್ ಮಾಡೋಣ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ವೆಬ್ ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ register, renewal, scheme, scheme status, e card ಅಂತೇಳಿ ಈ ರೀತಿಯಾಗಿ ಓಪನ್ ಆದಾಗ ನಮಗಿಲ್ಲಿ ಸ್ಕೀಮ್ ಮೇಲೆ ನಾವು ಕ್ಲಿಕ್ ಮಾಡೋಣ. ಸ್ಕೀಮ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಸಾಕಷ್ಟು ಸ್ಕೀಮ್ಗಳು ಅವರಿಗೆ ಇರುತ್ತೆ, ಬೆನಿಫಿಟ್ ಇರುತ್ತೆ. ನಾವು ಇಲ್ಲಿ ಒಂದು ಪಿಂಚಣಿಯನ್ನು ಅಪ್ಲೈ ಮಾಡೋದ್ರಿಂದ ನಾವಿಲ್ಲಿ ಪೆನ್ಷನ್ ಅಂತ ಒಂದು ಆಪ್ಷನ್ ಇರುತ್ತೆ, ನಾವು ಅದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ ಪೆನ್ಷನ್ ಸ್ಕೀಮ್ ಅಂತೇಳಿ ಈ ಪೆನ್ಷನ್ ಸ್ಕೀಮ್ ಮೇಲೆ ನಾವು ಕ್ಲಿಕ್ ಮಾಡೋಣ. ಈ ಪೆನ್ಷನ್ ಸ್ಕೀಮ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಹೇಳ್ತಾ ಇದೆ ಡಾಕ್ಯುಮೆಂಟ್ಸ್ ಏನೇನು ಅಂತೇಳಿ. ಸೆಲ್ಫ್ ಡಿಕ್ಲರೇಷನ್ ಫಾರಮ್ ಬೇಕು ಮತ್ತು 90 ಡೇಸ್ ಫಾರಮ್ ಬೇಕು. ಈ ಒಂದು ಸೆಲ್ಫ್ ಡಿಕ್ಲರೇಷನ್ ಮತ್ತು 90 ಡೇಸ್ ಫಾರಮ್ನ ನಾವು ಇಲ್ಲಿ ಲಾಗಿನ್ ಮಾಡೋ ಪೋರ್ಟಲಲ್ಲೇ ಕೆಳಗಡೆ ನಾವು ಡೌನ್ಲೋಡ್ ಮಾಡ್ಕೋಬೋದು. ಆ ಒಂದು 90 ಡೇಸ್ ಫಾರಮ್ ಮತ್ತು ಏನು ಸೆಲ್ಫ್ ಡಿಕ್ಲರೇಷನ್ ಫಾರಮ್ನ ಅವರು ಫಿಲ್ ಮಾಡಿ ಕೊಟ್ಟಿರಬೇಕಾಗುತ್ತೆ. ನಾವು ಅದನ್ನು ಇಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಇದಾದಮೇಲೆ ನಾವು ಅಪ್ಲೈ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅಪ್ಲೈ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಅವರ ನೇಮ್ ಮತ್ತು ಡೇಟ್ ಆಫ್ ಬರ್ತ್ ಇಲ್ಲೆಲ್ಲ ಒಂದಿಷ್ಟು ಅದೇ ಫಿಲ್ ಆಗಿರುತ್ತೆ. ಅದಾದಮೇಲೆ ಅಪ್ಡೇಟ್ ಡೀಟೇಲ್ಸ್, ಅಡ್ರೆಸ್ ಡೀಟೇಲ್ಸು ಕೂಡ ಇಲ್ಲಿ ಒಂದು ಆಧಾರಲ್ಲಿರೋ ಥರನೇ ಅವ್ರದ್ದು ಎಲ್ಲ ಡೀಟೇಲ್ಸ್ ಇಲ್ಲಿ ಇರುತ್ತೆ. ಅದಾದಮೇಲೆ ನಾವಿಲ್ಲಿ ಬ್ಯಾಂಕ್ ಡೀಟೇಲ್ಸು ಕೂಡ ಅವರು ಏನು ಈ ಕಾರ್ಡಿಗೆ ಅಪ್ಲೋಡ್ ಮಾಡಿರ್ತಾರೋ ಅದರೆಲ್ಲ ಡೀಟೇಲ್ಸ್ ಕೂಡ ಇಲ್ಲಿ ಇರುತ್ತೆ. ಅದಾದಮೇಲೆ ಅವರು ರಿಜಿಸ್ಟ್ರೇಷನ್ ಡೀಟೇಲ್ಸ್, ಅವರ ಈ ಕಾರ್ಡ್ ಡೀಟೇಲ್ಸು ಕೂಡ ಇಲ್ಲಿ ಇರುತ್ತೆ. ಇಲ್ಲಿ 90 ಡೇಸ್ ಫಾರಮ್ನ ನಾವಿಲ್ಲಿ 90 ಡೇಸ್ ಫಾರಮ್ನ ಯಾರು ಇಶ್ಯೂ ಮಾಡಿದರು, ಯಾವ ಡೇಟಲ್ಲಿ ಅನ್ನೋ ಡೀಟೇಲ್ಸ್ನ ನಾವಿಲ್ಲಿ ಫಿಲ್ ಮಾಡಿ ನಾವಿಲ್ಲಿ ಅದನ್ನ ಅಪ್ಲೋಡ್ ಮಾಡಬೇಕಾಗ. ನಾ ಇಲ್ಲಿ 90 ಡೇಸ್ ಫಾರಮ್ನ ಯಾರು ಇಶ್ಯೂ ಮಾಡಿದರು ಮತ್ತು ಡೇಟ್ ಯಾವ ಡೇಟು ಮತ್ತು ಅವ್ರದ್ದೊಂದು ಏನು ಅನ್ನೋದನ್ನ ನಾವಿಲ್ಲಿ ಹಾಕಿ ಅವರ ಹೆಸರನ್ನು ನಾವಿಲ್ಲಿ ಹಾಕಬೇಕಾಗುತ್ತೆ. ಅದಾದಮೇಲೆ ನಾವಿಲ್ಲಿ 90 ಡೇಸ್ ಫಾರಮ್ನ ನಾವಿಲ್ಲಿ ಏನು ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ತೀವೋ ಅದನ್ನು ನಾವಿಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ನಾವೆಲ್ಲಿ ಇಲ್ಲಿ 90 ಡೇಸ್ ಫಾರಮ್ನ ನಾವು ಇಟ್ಕೊಂಡಿರ್ತೀವಿ, ಈ ರೀತಿ ಫಿಲ್ ಮಾಡಿ ನಾವಿಲ್ಲಿ ಒಂದು ಇದನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡಿದ ಮೇಲೆ ಕೆಳಗಡೆ ಬಂದು ನಾವು ಇಲ್ಲಿ ಸೆಲ್ಫ್ ಡಿಕ್ಲರೇಷನ್ ಎರಡು ಡಿಕ್ಲರೇಷನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಈ ಒಂದು ಸೆಲ್ಫ್ ಡಿಕ್ಲರೇಷನ್ ಫಾರಮ್ ಏನಿರುತ್ತೋ ಅದನ್ನು ಕೂಡ ನಾವಿಲ್ಲಿ ಏನು ಫಿಲ್ ಮಾಡಿ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ತೀವಿ, ಅದನ್ನು ಇಲ್ಲಿ ನಾವು ನಮಗೆ ಬೇಕಾಗಿರೋವಂಥದ್ದು, ಇವರು ಈ ಕಾರ್ಡ್ನ ಹೊಂದಿದ ಮೇಲೆ ನಮಗೆ ಬೇಕಾಗಿರೋದು 90 ಡೇಸ್ ಫಾರಮ್ ಮತ್ತು ಇಲ್ಲಿ ಏನು ಸೆಲ್ಫ್ ಡಿಕ್ಲರೇಷನ್ ಫಾರಮ್ ಎರಡೇ ನಮಗಿಲ್ಲಿ ಬೇಕಾಗಿರುತ್ತೆ. ಇಲ್ಲಿ ಎಲ್ಲ ಡೀಟೇಲ್ಸು ಕೂಡ ಅಲ್ಲಿ ಇಲ್ಲಿರುತ್ತೆ. ಅದಾದಮೇಲೆ ನಾವಿಲ್ಲಿ ಕೆಳಗಡೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಒಂದು ಅಕ್ನಾಲೆಜ್ಮೆಂಟ್ ಬರುತ್ತೆ. ಈ ರೀತಿಯಾಗಿ ನಾವು ಏನು ಲೇಬರ್ ಕಾರ್ಡ್ನ ಹೊಂದಿ ಅವರಿಗೆ 60 ವರ್ಷ ಮೇಲ್ಪಟ್ಟವರಿಗೆ ನಾವು ಪೆನ್ಷನ್ 3000 ರೂಗಳಿಗೆ ಈ ಒಂದು ಅರ್ಜಿಯನ್ನು ಸಲ್ಲಿಸುವಂಥ ಒಂದು ಪ್ರೊಸೀಜರ್ ಆಗಿರುತ್ತೆ. ಈ ರೀತಿಯಾಗಿ ಒಂದು ನಮಗೆ ಅಕ್ನಾಲೆಜ್ಮೆಂಟ್ ಬರುತ್ತೆ. ಅವ್ರು ಏನು ಅಂತ ಎಲ್ಲ ಡೀಟೇಲ್ಸ್ ಇರುತ್ತೆ. ಹಾಗಾಗಿ ನಾವಿಲ್ಲಿ ಪೆನ್ಷನ್ ಸ್ಕೀಮ್ ಅಂತ ಇಲ್ಲಿ ಅಕ್ನಾಲೆಜ್ಮೆಂಟಲ್ಲಿ ತೋರಿಸ್ತಾ ಇರುತ್ತೆ. ಇಲ್ಲಿ ಒಂದು ಡೌನ್ಲೋಡ್ ಒಂದು ಸಿಂಬಲ್ ಇರುತ್ತೆ ಇಲ್ಲಿ ಮೇಲ್ಗಡೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ಒಂದು ಅಕ್ನಾಲೆಜ್ಮೆಂಟ್ ಡೌನ್ಲೋಡ್ ಆಗುತ್ತೆ. ಈ ರೀತಿಯಾಗಿ ಈ ಒಂದು ಅಕ್ನಾಲೆಜ್ಮೆಂಟ್ನ ನಾವು ಪ್ರಿಂಟ್ ತೆಗಿಬೇಕಾಗುತ್ತೆ. ಈ ವಿಡಿಯೋನ ನೀವು ಕೊನೆವರೆಗೂ ನೋಡಿದ್ದಕ್ಕೆ thank you for watching. ಧನ್ಯವಾದಗಳು. ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.